ಹೋಯ್ತಾ ಇರು ನೀನ್ ಫಸ್ಟ್ ಹೋಯ್ತಾ ಇರು. ನೀನೇನ್ ಮಾಡ್ತೀಯ? ಹೋಗಮ್ಮ, ಜಾಸ್ತಿ ಮಾತಾಡ್ದೆ ನೋಡಮ್ಮ ನಾನು.
ಚೆನ್ನಾಗಿದ್ದೀರಾ? ನೆನಪಾಗ್ಲಿಲ್ವ ನಾನು ಯಾರು ಅಂತ? ನಿಮ್ಮ ರಿಲೇಟಿವ್ಸ್ ಯಾರನ್ನೋ ಕಿಮ್ಸ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ರಲ್ಲ ನೀವು ಒಂದು 3 months back. ಅವ್ರನ್ನ ನೋಡಬೇಕು ಅಂತ ನೀವು ಬಂದಿದ್ರಿ ತಾನೇ ಕಿಮ್ಸ್ ಹಾಸ್ಪಿಟಲ್ಗೆ? ನಾನು ಇಲ್ಲಿದ್ದೆ, ನಾನು ಡಿಲ್ವರಿ ಆಗಿದ್ದೆ. ನಮ್ಮ ಪಕ್ಕದ ಬೆಡ್ಡಲ್ಲಿ ಅವರಿದ್ದರು.
ನಾವು ಹಾಸ್ಪಿಟ್ಲಿಗೆ ಹೋಗಿಲ್ಲ ಯಾವುದು ನಮ್ಮ.
ನೀವು ನೋಡೋಕೆ ಬಂದಿದ್ರಿ ಆಂಟಿ, ನನಗೆ ನೆನಪಿದೆ. ನನ್ನ ಮಗುನೆಲ್ಲ ಎತ್ಕೊಂಡು ಆಟ ಆಡಿಸ್ಲಿಲ್ವ ನೀನು? ಹೆಣ್ಮಗು 2 ದಿನ ಆಗಿತ್ತು ಡಿಲ್ವರಿ ಆಗಿ, ಎತ್ಕೊಂಡು 50 ರೂಪಾಯಿ ಕೊಟ್ರಿ ನನ್ನ ಮಗು ಕೈಗೆ, ಹಂಗೆ ನೋಡಬಾರ್ದು ಮಗುನ ಅಂತ.
ಏ ಇಲ್ಲಪ್ಪ, ನಾವು ಯಾವ ಇದಕ್ಕೂ ಬಂದಿಲ್ಲ, ನಾವು ಯಾರ ನೆಂಟರು ಇಲ್ಲ, ಯಾವ ಹಾಸ್ಪಿಟ್ಲಿಗೂ ಹೋಗಿಲ್ಲ.
ಅಲ್ಲ, ನೀವು ಬರೋದು ಬಂದರೆ ನನ್ನ ಮಗುನೇ ತೊಗೊಂಬಂದಿದ್ದೀರಲ್ಲ, ನಾನು ಎಷ್ಟು 3 ತಿಂಗಳಿಂದ ಹುಡ್ಕಾಡ್ತಿದ್ದೀನಿ ಗೊತ್ತಾ?
ಏ ಹೋಗಮ್ಮ.
ಮಗು ಕೊಡಿ, ಹೋಗ್ತೀನಿ
ಪ್ರತಿ ಶುಕ್ರವಾರ ಬಂದರೆ ಈಗ ಆಡ್ತಾಳೆ. ಪಾಪ ಅಕ್ಕ, ಯಾರು ಎತ್ ಮಕ್ಕಳು ಏನಲ್ವ ಅಕ್ಕ, ನಮ್ಮ ಮಕ್ಳಿಗೆ ಯಾರು ಹಂಗ ಅವಳಿರೋದಲ್ಲಿ ಹುಡ್ಕೊಂಡ್ ಬರ್ತಾ ಇರ್ತಾಳೆ.
ಎಲ್ಲಿಂದ ಬಂತದು? ಹೋಯ್ತಾ ಈಗ?
ಹೋಯ್ತು ಅಲ್ಲಿ ಬೊಂಬೆ ಅಲ್ಲಿ ಬಿಸಾಕಿ ಬಂದ್ಬಿಟ್ಟವಳು ಪಾಪ ಅವಳು. ಅವಳು ಬಿಡಲ್ಲ ನಿಮ್ಮನ್ನ, ತಿರ್ಗಿ ಬೊಂಬೆ ಎತ್ಕೊಂಡ್ ಬರ್ತಾಳೆ. ಅದೇ ಮಗು ಅಂತ ನೀವು ಬೊಂಬೆ ಮಗು ಅನ್ಬೇಕು. ಮಗು ಮಲಗಿಲ್ಲ ಕೊಡು, ಮಲಗಿಸ್ಕೊಡ್ತೀನಿ, ಮಲಗಿಸ್ಬಿಟ್ಟು ಹಾಡು ಹೇಳ್ಬಿಟ್ಟು ಒಂಚೂರು ಮುಖ ಮುಖ ಎಲ್ಲ ಇದು ಮಾಡ್ಕೊಡ್ತೀನಿ ಅಂತ ಕೊಟ್ಬಿಟ್ಟು ಕಳಿಸ್ಬಿಡಿ. ಅವರು ಹಾಸ್ಪಿಟ್ಲಲ್ಲಿ ಅನಸ್ತೇಶ ಕೊಟ್ಟಿದ್ದಾಗ ಮಂಪ್ರಲ್ಲಿ ಇದ್ರಲ್ಲ, ಮಂಪ್ರಲ್ಲಿದ್ದಾಗ ಅವ್ರ ಗಂಡ ಹಿಂಗೆ ಎತ್ಕೊಂಡು ಹೋಯ್ತಾರೆ, ಮಗು ನೋಡ್ಬಿಟ್ಟವಳೆ. ಅವ್ರ ಗಂಡ ಅವ್ರ ಅತ್ತೆ, ಅದಕ್ಕೆ ಅವ್ರ ಅತ್ತೆನೇ ಅನ್ಕೊಂಡು ನಿಮ್ಮನ್ನ ಕೇಳ್ತಿರೋದು ಬಂದೇಳು ಎತ್ಕೊಂಡೋದ್ರಿ ಅಂತ.
ಆಂಟಿ.
ಓ ತಿರ್ಗಾ ತಿರ್ಗಾ ಬಂದು ಮಗು ಆಟ ಆಡ್ತಿತ್ತಾ?
ಹ್ಞೂ
ಹೌದಾ, ಏನು ಮಾಡ್ಬೇಕು ಆಂಟಿ?
ಆಂಟಿ ಚೆನ್ನಾಗಿದೆಯಾ?
ಹಾಂ,
ಅಯ್ಯೋ, ಯಾಕೋ ಬ್ಲ್ಯಾಕ್ ಇಲ್ವಾ ಮಗು?
ಇಲ್ಲ, ಚೆನ್ನಾಗಿದೆ.
ನನ್ನಂಗೆ ಬೆಳಗಿತ್ತು, ಯಾಕೋ ಬ್ಲ್ಯಾಕ್ ಇದೆ ಅನ್ಸುತ್ತೆ ಆಂಟಿ. ಒಂಚೂರು ಮುಖ ತೊಳಿ ಬನ್ನಿ ಆಂಟಿ.
ಗಂಡ್ಮಗನಾ?
ಹಾಂ
ಹೆಣ್ಮಗು.
ಹೆಣ್ಮಗುನ? ಏನು ಹೆಸರು?
ಹ್ಞೂ ಏ ಆಂಟಿ, ಏನು ನಾಮಕರಣ ನೀವೇ ಮಾಡಿ ಆಂಟಿ, ಏನಾದರೂ ಇಡಿ ಆಂಟಿ, ನೀವೇ ಇಟ್ಕೊಳ್ಳಿ, ಎತ್ಕೊಳ್ಳಿ ಮಗುನ, ಹೆಂಗಿದೆ ಅಂತ ನೋಡಿ. ಕಿವಿಲಿ ಹೆಸರು ನಾಮಕರಣ ನೀವೇ ಮಾಡಿಬಿಡಿ ಆಂಟಿ. ವಿನಯ್ ಚೆನ್ನಾಗಿದೆ
ಹಾಂ, ವಿನಯ್ ಚೆನ್ನಾಗಿದೆ.
ಅಲ್ಲ? ಕಿವಿಲಿ ಹೇಳಿ, 3 ಸಲ ಹೇಳ್ಬೇಕಲ್ವಾ?
ಹಾಂ, ವಿನಯ್ ವಿನಯ್ ವಿನಯ್.
ಅಯ್ಯೋ, ಯಾಕೆ ಅಳ್ತಾ ಇದೆ ಮಗು?
ಏನಾಗಲ್ಲ.
ಅಯ್ಯೋ ಅಳ್ತಾ ಇದೆ ನೋಡಿ.
ಇಲ್ಲ ಇಲ್ಲ ಇಲ್ಲ.
ಅಯ್ಯೋ ಅಳ್ತಿದೆ ಮಗು. ಹಾಡು ಹೇಳಿ.
ಹಾಂ, ದೂರಿ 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 ದೂರಿ.
ಹ್ಞೂ. ಅಯ್ಯೋ ಆಂಟಿ, ಸುಸು ಮಾಡ್ಕೊಂಡ್ಬಿಟ್ಟಿದೆ ಆಂಟಿ, ಡೈಪರ್ ಚೇಂಜ್ ಮಾಡಿ.
ಹ್ಞೂ, ಮಗು ಡ್ಯಾನ್ಸ್ ನೋಡಬೇಕು. ಎಲ್ಲಿ ಕೊಡಿ ನನ್ನ ಮಗು, ನಾನು ಎತ್ಕೊಂತೀನಿ. ನೀವು ಒಂದೆರಡು ಸ್ಟೆಪ್ ಹಾಕಿ ನಮ್ಮ ಮಗು ನೋಡಿ ತೋರಿಸ್ತೀನಿ ನಾನು. ಹಿಂಗೆ ಹಿಂಗಂದ್ರೆ ದೂಕ್ದಂಗೆ ಆಗುತ್ತೆ ಮಗು. ನಾನು ನೀಟಾಗಿ ಮಾಡಿ ಡ್ಯಾನ್ಸ್ನ.
ಇದೇನಕ್ಕ?
ನನಗೆ ಕೋಪ.
ಹ್ಞೂ, ಸರಿ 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 ಅಮ್ಮ. ಹ್ಞೂ ಹೋಗು.
ಈ ಕಡೆ ಮಗು ನೋಡಂಗೆ ಮಾಡಿ. ಇಲ್ಲಿದೆ ಮಗು.
ಹ್ಞೂ, ಮಗು ನೋಡ್ತದ ನೋಡಲ್ಲಿ, ಮಗು ನೋಡ್ತದ.
ಹ್ಞೂ ಹ್ಞೂ
ಹಾಂ, ಚೋಡು ಸುಮ್ಮನೆ ಆಯ್ತು ನೋಡು ಮಗು.
ಕುಡಿಯಕ್ಕೆ
ಹಿಂಗೆ ಕುಡಿಯ.
ಹ್ಞೂ
ಅಯ್ಯೋ, ಇದೇನಡ.
ಪೌಡ್ರ್ ಹಾಕ್ಬಿಟ್ಟು ಕಣಕ ಹಾಕ್ಬಿಟ್ಟು ಕಳಿಸ್ಬಿಡು.
ಹಾಂ, ಕೊಡ್ತಂಬಲ್ಲ.
ಆ ಪೌಡ್ರ್ ತೊಂಬ, ಆ ಪೌಡ್ರ್ ಬಾಬಾ, ಪೌಡ್ರ್
ಹ್ಞೂ
ಹಾಂ, ತೊಗೊಂಬರ್ತೀನಿ.
ಹಾಸ್ಕೊಬ.
ಅಳ್ತಿದೆ, ಬೇಗ ಬನ್ನಿ, ಆಟಾಡಿಸ್ಬೇಕು. ಹ್ಞೂ, ಮುದ್ದು ಮಾಡಿ ನೋಡೋಣ ಹೆಂಗೆ ಮಾಡ್ತೀರಾ.
ಸಾಕಮ್ಮ. ಹಾಂ,
ಮಗು ಅಲ್ವಾ, ಒಳ್ಳೆ
ಇಲ್ಲ ಲಾಲಿ ಕೊಡು, ಬಟ್ಟೆ ಕೊಡು.
ಮುದ್ದು ಲಾಲಿ ಮಾಡಿ, ಮುದ್ದು ಕೊಡಿ, ಮುದ್ದು ಕೊಡಿ. ಹ್ಞೂ, ಹಾಕಿ ಹಾಕಿ. Vinay bye, Vinay bye bye, Vinay bye ಏನ್ರಿ?
ಹ್ಞೂ, ಬಾಯ್ ಬಾಯ್. ಹಾಂ, ವಿನಯ್ ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ಪಾಪುನ ಆಡ್ಸು ಅಂದ್ರ ಏನಕ್ಕಂತೆ?
ಹ್ಞೂ, ಗೊತ್ತಿಲ್ಲ.
ಯಾತಕ್ಕಂತಲೇ ಗೊತ್ತಿಲ್ವಾ? ಗೊಂಬೆನಾ?
ಹ್ಞೂ, ಅದು ಮಾಡು, ಇಲ್ಲಾಂದ್ರೆ ಕಿತ್ತಾಕ್ತೀನಿ ಅಂಗಡಿ.
ಗೊಂಬೆಗೆ ಪೌಡ್ರ್ ಹಾಕ್ತೀರಿ, ಇದು ಮಾಡ್ತೀರಿ. ನಾನು ಎಷ್ಟೋ ಸಲ ನಿಮ್ಮ ಅಂಗಡಿಗೆ ಬಂದಿದ್ದೀನಿ, ಆದರೆ ನೀವು ಅಲ್ಲ ಒಂದು ನಿಮಿಷ, ಆದರೆ ನೀವು ಈ ಥರ ಗೊಂಬೆಗೆ ನನಗೆ ಬೇಜಾರಾಯಿತು ನೋಡಿ. ಅಲ್ಲಿ ಸಾಹೇಬ್ರು ಬಂದಾರ, ಮಾತಾಡಿಸ್ಬಿಡಿ ಬನ್ನಿ.
ನೀವು ಇಲ್ಲೇನಾ ತುಂಬ ದಿನದಿಂದ ಇದ್ದೀರಂತಲ್ಲ, ಇಲ್ಲೆಲ್ಲ ವಿಚಾರಿಸ್ಕೊಂಡು ಬಂದೆ, ನೀವೇನಾ ಅಂತ ಗೊತ್ತಾಯಿತು.
ಹಾಂ
ನೀವು ಒಂದ್ಸಲ ಕಿಮ್ಸ್ ಹಾಸ್ಪಿಟಲ್ಗೆ ನಿಮ್ಮ ರಿಲೇಟಿವ್ಸ್ ಯಾರನ್ನೋ ನೋಡೋಕೆ ಬಂದಿದ್ರಿ ಅಲ್ವಾ ನೀವು? ಹಾಂ, ನಮ್ಮ ಪಕ್ಕದ ಬೆಡ್ಡಲ್ಲಿ ಇದ್ದರು ಅಲ್ವಾ, ನೋಡೋಕೆ ಬಂದಿದ್ರಿ ಅಲ್ವಾ?
ಹಾಂ ಹಾಂ ಹಾಂ
ಅದ್ರ ಪಕ್ಕದ ಬೆಡ್ಡಲ್ಲೇ ನಾನಿದ್ದೆ. ನನಗೆ ಡಿಲ್ವರಿ ಆಗಿತ್ತು, ಹೆಣ್ಮಗು.
ಹೌದಾ? ಏನು ಪಾಪು? ಹೌದಾ?
ಹ್ಞೂ, ಹೆಣ್ಮಗು ಅಲ್ಲ, ನೀವು ನೋಡಿದ್ರಲ್ಲ ನನ್ನ ಮಗುನ?
ಹಾಂ, ನೋಡಿದ್ದೀನಿ, ಅಷ್ಟು ಜ್ಞಾಪನ ಇಲ್ಲ.
50 ರೂಪಾಯಿ ದುಡ್ಡು ಕೊಟ್ಬಿಟ್ಟು ಹಿಂಗೆ ಎತ್ಕೊಂಡೆಲ್ಲ ಹಿಂಗೆ ಆಟ ಆಡಿಸ್ತಾ ಇದ್ರಿ, ಹೌದಲ್ಲ?
ಹಾಂ ಹೌದು.
ನಾನು ಹಂಗೆ ನಿದ್ದೆ ಮಾಡಿಬಿಟ್ಟಿದ್ದೀನಿ. ನೀವು ನನ್ನ ಮಗುನ ಕರ್ಕೊಂಬಂದ್ರಲ್ಲ, ನಾನು ಎಷ್ಟು ಹತ್ತು ಎಲ್ಲ ಕಡೆನೂ ಹುಡುಕಿದ್ದೀನಿ.
ಯಾವ ಮಗುನೂ ಎತ್ಕೊಂಬಂದಿಲ್ವಲ್ಲ ನಾವು.
ಹೆಣ್ಮಗು ಮೇಡಮ್,
ಅಯ್ಯೋ, ನಮಗೆ ಒಂದು ಮಗು ಇದೆ ಈಗ.
ಸುಮ್ಮನೆ ಕೊಟ್ಬಿಡಿ ಮೇಡಮ್ ನನ್ನ ಮಗುನ.
ಏ, ಏನು ಆಟ ಆಡ್ತಿದ್ದೀನಮ್ಮ? ನಾನು ಯಾವ ಮಗುನೂ ಎತ್ಕೊಂಡಿಲ್ಲ ಹೋಗಿ.
ಯಾವ ಮಗುನ ಈಗ ತಾನೇ ಒಪ್ಕೊಂಡ್ರಲ್ಲ,
ಹಾಂ, ಯಾವ ಮಗುನೂ ಎತ್ಕೊಂಡಿಲ್ಲ. ನನಗೆ 4 ವರ್ಷದ ಮಗಳವಳ. ಏನು ನೀನು ತಲೆ ಕೆಟ್ಟೈತಾ?
ಇವಾಗ ತಾನೇ ಆಟ ಆಡಿಸ್ತಿದ್ದೆ ಅಂದ್ರಲ್ಲ, ತಲೆ ಕೆಟ್ಟಿಲ್ಲ ಅದಕ್ಕೆ ಬಂದಿರೋದು.
ತಲೆ ಕೆಟ್ಟಿದ್ಯಾ? ನಾನೇನೋ ಸುಮ್ಮನೆ ಹೇಳಿದಷ್ಟೇ. ನಾನು ಯಾವ ಮಗುನೂ ಎತ್ಕೊಂಡಿಲ್ಲ ಹೋಗ್ರಿ.
ಅಯ್ಯೋ, ಇವಾಗ ತಾನೇ ಚೆನ್ನಾಗಿ ಮಾತಾಡ್ತಿದ್ದೀರಾ,
ಏ, ಇವ್ರ ಮಗುನ ಎತ್ಕೊ ಬಂದಿದ್ದೀವಂತೆ ನಾವು.
ಸುಮ್ಮನೆ ಕೊಟ್ಬಿಡಿ, ನಾವು ಹೋಗ್ತೀವಿ.
ಮಗುನಮ್ಮ ನಿಂದು ಅಲ್ಲಿ ಆಟ ಆಡ್ತಿತ್ತು ಆ ಕಡೆ ಮೂಲೆಯಲ್ಲಿ, ಆ ಕಡೆ ನೋಡೋದಿತ್ತು ಹೋಗು.
ಹ್ಞೂ, ಯಾವ ಕಡೆ ಮೂಲೆ? ಹೌದಾ?
ಆಟ ಆಡ್ತೀನಿ, ನಿನ್ನೆ ಹುಡುಕ್ತಾ ಇತ್ತು. ಸಣ್ಣ ವಯಸ್ಸಿಗೆ ಮಗು ಮಾಡ್ಬಿಡು, ಮದುವೆ ಆಗ್ಬಿಟ್ರು, ಮಗು ಆಗಿಲ್ಲ, ಗಂಡ ಬೈದು ಕಳಿಸ್ಬಿಟ್ಟವನೆ. ಮಗು ಆಗಿದ್ದೊಂದು ಏನೋ ಅಲ್ಲಿ ಹಾಸ್ಪಿಟ್ಲ್ ಏನೋ ಇದಾಗೋಯ್ತಂತೆ, ಯಾರೋ ಎತ್ಕೊಂಡೋಗೋರೆ. ಅವಾಗಿಂದ ನಿಮ್ಮನ್ನು ಬಂದು ಕೇಳಿದ್ಲ, ಈ ಸಾಯಂಕಾಲ ತನಕ ನಿಮ್ಗೆ ಬಿಡಲ್ಲ ಇನ್ನು. ಅಯ್ಯೋ ಒಬ್ರು ಒಂದ್ಸಲ ಜುಟ್ಟು ಹಿಡ್ಕೊಂಡು ಹೇಳ್ಬಿಟ್ಟು ಹೊಡೆದ್ಬಿಟ್ಟಿದ್ಲು. ಅವಳ್ದು ಬೊಂಬೆ ಐತೆ, ಆ ಬೊಂಬೆ ತೊಗೊಂಡು ತತ್ತಾಳೆ. ನನ್ನ ಮಗು ಆಟ ಆಡ್ಸಿದ್ದ, ಸುಮ್ಮನೆ ಆಟ ಆಡಿಸ್ತಾರ ಮಾಡಿ, ಡ್ರೆಸ್ ಮಾಡಿದಾಗ ಡ್ರೆಸ್ ಗಿಸ್ ಮಾಡಿ ಆಡಿಗೆ ಹೇಳಿ ಮಲ್ಕೋ ತೊಗೊಂಡೋಗೋನೆ ತೊಗೊಂಡೋಗ್ತಾಳೆ. ಅದೇ ಹೇಳ್ದಲ್ಲ ಆಟ ಆಡ್ತಿತ್ತು.
ಹಾಂ, ಹೌದಾ?
ಹ್ಞೂ
ಅಯ್ಯೋ ನೋಡಿ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ, ತಗೊಂಡೋಗಿ.
ಹ್ಞೂ, ಯಾಕೋ ಬ್ಲ್ಯಾಕ್ ಇದೆ ಅಲ್ವಾ ಸ್ವಲ್ಪ? ನಾನು ಹುಟ್ಟಿದಾಗ ಬೆಳ್ಳಗಿತ್ತು.
ಏನಿಲ್ಲ, ಅವನು ಹಂಗೆ ಇರೋದು, ಹಂಗೆ ಇರೋದು, ತಗೊಂಡೋಗಿ.
ನೀರಿದೆಯಲ್ಲ, ಸ್ವಲ್ಪ ಮುಖ ತೊಳೆದು ಬಿಡ್ತೀರಾ? ಬಟ್ಟೆ ಇಡಿ, ಒಂಚೂರು ಕುಂಕುಮ ಏನಾದರೂ ಇಡಿ ಮಗುಗೆ. ಅಯ್ಯೋ ಅಳ್ತಾ ಇದೆ ಸ್ವಲ್ಪ. ಲಾಲಿ ಆಡಿ, ನನಗೆ ಲಾಲಿ ಆಡೋಕ್ಕೆ ಬರಲ್ಲ.
ಜೋ ಜೋ ಲಾಲಿ.
ಹಾಂ, ಫಿಶ್ ಅನ್ಬೇಕಾ?
ಹಾಂ, ತಗೋ ಪಾಪ, ನಿಕೋ.
ಆಡೆ ಎಳಿಬೇಕಂತಲ್ಲ.
ನಂಗೆ ಹಾಡು ಬರಲ್ಲ,
ಅಯ್ಯೋ ಶುಶು ಮಾಡ್ಬಿಡ್ತು ಅನ್ಸುತ್ತೆ. ಡೈಪರ್ ಚೇಂಜ್ ಮಾಡಬೇಕು.
ತಗೊಳ್ಳಿ. ಇಲ್ಲ ಇಲ್ಲ, ನನ್ನ ಹತ್ರ ಸಾರಿ.
ಡೈಪರ್ ಚೇಂಜ್ ಮಾಡಿಕೊಡಿ. ಅಯ್ಯೋ
ಮನೇಲಿಗೆ ಹೋಗಿ ಚೇಂಜ್ ಮಾಡು, ಸಾರಿ.
ಸ್ವಲ್ಪ ಬಟ್ಟೆನಾದರೂ ಚೇಂಜ್ ಮಾಡಿ.
ಅಲ್ಲಿ ನಮ್ಮ ಪಾಪ ಅಳ್ತೈತೆ, ನನಗೆ ನಮ್ಮ ಪಾಪ ಅಳ್ತೈತೆ, ಹೋಗ್ಬೇಕು.
ಅಲ್ಲ, ನಿಮ್ಮ ಪಾಪ ಇರಲಿ, ಇದಿದೆಯಲ್ಲ,
ಹೋಯ್ತಾ ಇರು ನೀನು, ಫಸ್ಟ್ ಹೋಯ್ತಾ ಇರು. ನಮ್ಗೆ ಅದೆಲ್ಲ ಹೇಳ್ಬೇಡಪ್ಪ.
ಸ್ವಲ್ಪ ಮಲಗಿಸ್ಕೊಡಿ ಅಮ್ಮ
ನೀನು ಹೋಗಮ್ಮ, ನೀನು ಹೋಗಿ ಎಲ್ಲನ ಅಲ್ಲಿ ಪಾರ್ಕಲ್ಲಿ ಹೋಗಿ ಮಲಗಿಸ್ಕೊಂಡು ಆಟ ಆಡ್ಸೋ ಹೋಗಿ.
ಪ್ಲೀಸ್.
ನೀನೇನ್ ಮಾಡ್ತೀಯ? ನೀನೇನ್ ಮಾಡ್ತೀಯ?
ಮಗುಗ್ ಸ್ನಾನನಾದ್ರೂ ಮಾಡಿಸ್ಕೊಡಿ.
ಏ ಹೋಗಮ್ಮ, ಜಾಸ್ತಿ ಮಾತಾಡ್ದೆ ನೋಡಮ್ಮ ನಾನು.
ಸ್ನಾನ ಅಂತ ಮಾಡಿ ಕಳ್ಸಬಿಟ್ಟು
ನಾವು ಸ್ನಾನ ಗೀನ ಮಾಡ್ಸಕ್ ನಮ್ ಕೆಲಸ ಅದೇ, ಹೋಗೋಣ. ನೀನ್ ಮಾಡ್ಸೋಗು, ನೀನ್ ಮಾಡ್ಸೋ ಹೋಗಿ.
ಅಜ್ಜಿ ಸಲ ನಿಂತ್ಕೊಂಡ್ ಮಾಡ್ಸಾಕ
ಅಜ್ಜನ್ ಮಾಡಿಸ್ಬೇಕು ತಾನೆ ಸ್ನಾನನ?
ನಮ್ಗೆ ಮಾಡ್ಸಲ್ಲ, ನಮ್ ಕೈಲಿ ಆಗ ನಮ್ಗೆ ಬರಲ್ಲ ಮಾಡ್ಸಕ್ಕೆ. ಹೋಗು,
ಹೋಗಪ್ಪ, ಮಲಗಿಸೋಗು, ಊದ ಮಲಗಿಸಿರು.
ಮಲಗ್ಸೋಣ
ನಮ್ ಮಲಗಿಸೋದು ಬೇಡ, ಏನು ಬೇಡ, ನೀನ್ ನಮ್ಮ ಹತ್ರ ತರಬೇಡ, ಹೋಗ್ತಾ ಇರು ನೀನು. ಹೋಗಮ್ಮ ನೀನು, ನೀನು ಹೋಗು, ಹೊಡೆದಾಕ್ಬಿಡ್ತೀನಿ ಹೋಗು.
ಹೋದ ಸ್ವಲ್ಪ
ಹೇಳ್ತಾ ಇದ್ದಾರೆ ತಾನೆ,
ಹೇಳ್ತಾ ಇದ್ದೀನಿ, ಹೋಯ್ತಾ ಇರು, ಹೋಯ್ತಾ ಇರು ಹಂಗೆ.
ಅಲ್ಲಿ ಕ್ಯಾಮ್ರಾ ಇದೆ.
Bond Kuribond.